Hi fam, good morning, welcome back to our channel Shylu vlogs. So ಇವತ್ತಿನ ವ್ಲಾಗ್ನ ನಾನು ಫುಲ್ ರೆಡಿಯಾಗಿ ಹೊರಗಡೆ ಹೋಗ್ತಾ ಇದ್ದೀನಿ. ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೆ. ಮಮ್ಮಿ ಕೂಡ ರೆಡಿ ಆಗ್ತಾ ಇದ್ದಾರೆ. ತುಂಬ ಜನ ಕೇಳ್ತಾ ಇದ್ರಿ, ಮಮ್ಮಿ ಏನಕ್ಕೆ ವೀಡಿಯೋಸ್ ಅಪ್ಲೋಡ್ ಮಾಡ್ತಿಲ್ಲ, ಏನಾಯಿತು, ನಿಮ್ಮ ವೀಡಿಯೋಸಲ್ಲೂ ಏನಕ್ಕೆ ತೋರಿಸ್ತಿಲ್ಲ ಅಂತ. ಸಮ್ ರೀಸನ್ಸಿಂದ ಅವರು ವೀಡಿಯೋಸ್ ಮಾಡಿಲ್ಲ. ಹಾಗೆ ನಮ್ಮ ತಾತನ್ ಕೂಡ ಸ್ವಲ್ಪ ಹುಷಾರಿರ್ಲಿಲ್ಲ, ಹೆಲ್ತ್ ಇಶ್ಯೂಸ್ ಇತ್ತು ಅಂತ ಅಂದ್ಬಿಟ್ಟು ಮಮ್ಮಿ ಊರಿಗೆಲ್ಲ ಹೋಗಿದ್ರು ಅಲ್ವಾ, ಸೊ ವಿಡಿಯೋಸ್ ಮಾಡಿರ್ಲಿಲ್ಲ. ಇವಾಗ ನಮ್ಮ ಮಮ್ಮಿ ಹುಷಾರ್ ತಪ್ಪಿದ್ದಾರೆ. ಹಾಯ್ ಹೇಳಿ ಮಮ್ಮಿ.
ಯಾಕೆ ಹೇಳಿ, ಅವಳು ನನ್ನ ಆಡ್ಕೊಳ್ಳೋಕ್ಕೋಸ್ಕರ ವಾಯ್ಸೇ ಬರ್ತಾ ಇಲ್ಲಲ್ಲ ಮಮ್ಮಿ ಅಂತ ಕೇಳ್ಬೋದು ಅಂತ ಮಾತಾಡ್ತಿದ್ದೀನಿ ಪುಟ್ಟ, ವಾಯ್ಸ್ ಕೇಳಿಸ್ತಾ ಇದೆಯಾ?
ಹಾಯ್, ಜೋರಾಗಿ ಮಾತಾಡಿ. ವಾಯ್ಸ್ ಡಮಾರ್ ಆಗ್ಬಿಟ್ಟೈತೆ ಫ್ರೆಂಡ್ಸ್ ನಮ್ಮ ಮಮ್ಮಿಗೆ.
ಸ್ವಲ್ಪ ಗಂಟೆಲ್ಲ ಕ ಕಟ್ಕೊಂಡು ಸ್ವಲ್ಪ ಕಫ ಥರ, ಯಾಕೆಂದರೆ ನನಗೆ ಬೇರೆ ಬೇರೆ ನೀರೆಲ್ಲ ಅಡ್ಜಸ್ಟ್ ಆಗ್ತಾಯಿಲ್ಲ.
ಊರ್ಗು
ಇಲ್ಲಿ ಬದಲೇ ಅಲ್ಲಿ ನಮ್ಮ ಊರಲ್ಲಿ ಇರ್ಬೇಕಾರೆ ನಾ ಅಲ್ಲೇ ನೀರು ಬಿಟ್ಟು ಇಲ್ಲಿ ನೀರು ಕುಡಿತಿರ್ಲಿಲ್ಲ.
ಹ್ಮ್
ಇಲ್ಲಿ ಫಿಲ್ಟ್ರ್ ನೀರು ಬಿಟ್ಟು ಬೇರೆ ನೀರು ಕುಡಿದ್ರೆ ಹಿಂಗಾಗುತ್ತೆ ನೋಡಿ. ಹಿಂಗೇನೆ ನಮ್ಮ ಪರಿಸ್ಥಿತಿಗಳು.
ಎಸ್,
ವಾಯ್ಸೆಲ್ಲ ಹೋಗ್ಬಿಟ್ಟಿದೆ. ಇನ್ನೇನು ಒಂದು ಐದಾರು ದಿನ ಆಯಿತು. ಹಾಂ, ಏನು ಮಾಡೋದಲ್ವಾ, ಸ್ವಲ್ಪ ಪರ್ಸ್ನಲ್ ಹೊರಗಡೆ ಪ್ರಾಬ್ಲಮ್ಗಳಿರ್ತವೆ. ಅವೆಲ್ಲ ಸ್ವಲ್ಪ ಓಡಾಡಿ ಗೀಡಾಡಿ ಕಿರ್ಚಾಡಿ ಕೂಗಾಡಿ ಈ ರೇಂಜಿಗೆ ಗಂಟಲೆಲ್ಲ ಮಾಡ್ಕೊಂಡಿದ್ದೀನಿ.
ಹೆಲ್ತ್ ಇಶ್ಯೂಸ್
ಸರಿ ಆಗುತ್ತೆ.
ಸರಿ ಆಗುತ್ತೆ.
ಕೇಳ್ತಾ ಇದ್ದೀರಾ ನಿಜವಾಗ್ಲೂ ನನ್ನನ್ನು ಯಾಕೆ ವೀಡಿಯೋ ಮಾಡ್ತಿಲ್ಲ ಅಂತ?
ಏ ಕೇಳ್ತಾ ಇದ್ರು ಮಮ್ಮಿ ನಿಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ, ಯಾಕೆ ಮಾಡ್ತಿಲ್ಲ ಯಾಕೆ ಮಾಡ್ತಿಲ್ಲ ಏನಾಯ್ತು ಅಂತ.
ಓ thank you thank you. ಹೌದಾ?
ಸೊ ಸಮ್ ರೀಸನ್ಸ್ ಇರುತ್ತಲ್ವಾ, ಹಂಗಾಗಿ ಮಮ್ಮಿನೂ ಸಿಕ್ಕಿರ್ಲಿಲ್ಲ, ನನ್ನ ಕೈಗೆ ಸಿಕ್ಕಿರ್ಲಿಲ್ಲ.
ಎಸ್.
ನೋಡಿ ಬನ್ ನೋಡಿ ನಮ್ಮ ಮಮ್ಮಿದು ಬನ್ ಮೆಸ್ಸಿ ಬನ್ ಹಾಕೊಂಡಿದ್ದಾರೆ ನಮ್ಮ ಮಮ್ಮಿ.
ಅಯ್ಯೋ ಶಿವ.
ಸೊ ಸ್ವಲ್ಪ ಕ್ಯಾಂಟೀನ್ಗೆ ಹೋಗ್ಬೇಕು, ಸ್ವಲ್ಪ ಹಾಗೆ. ಮತ್ತೆ ಬುಜ್ಜಿಗೆ ಸ್ಪೋರ್ಟ್ಸ್ ಡೇ ಇದೆ, ಸ್ಯಾಟರ್ಡೆ ಟೆನ್ಗೆ ಸ್ಪೋರ್ಟ್ಸ್ ಇದೆ ಅವರ ಸ್ಕೂಲಲ್ಲಿ. ಅವನಿಗೊಂದು ಟ್ರ್ಯಾಕ್ ಪ್ಯಾಂಟು ಮತ್ತೆ ಟೀ ಶರ್ಟ್ನ ವೇರ್ ಮಾಡಿಸಿ ಅಂತ ಹೇಳಿದ್ದಾರೆ. White colour T shirt, black colour track pant ಹಾಕಬೇಕು ಅಂತ ಹೇಳಿದ್ದಾರೆ. ಅದನ್ನು ಕೂಡ ಸರ್ಚ್ ಮಾಡಬೇಕು. ಆದರೆ ಇವಾಗ ಇಲ್ಲಾಂದರೆ ಅವ್ನು ಸ್ಕೂಲ್ ಬಿಡೋ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಬೇಗ ಬಂದರೆ ಈವ್ನಿಂಗ್ ಮೇಲೆ ಹೋಗಿ ತಕೊಂಡು ಬರ್ತೀವಿ. ಬನ್ನಿ ಇವಾಗ ಹೋಗೋಣ. ನಾನು ಕ್ಯಾಂಟೀನಿಂದ ಬಂದು ಸ್ವಲ್ಪ ಟೈಮ್ ರೆಸ್ಟ್ ಮಾಡಿದೆ. ಸಿಕ್ಕಾಪಟ್ಟೆ ಬಿಸಿಲು ಅಂತ ಹೇಳ್ಬೋದು. ಮಮ್ಮಿ ಇವಾಗ ಟೀ ಕುಡಿಬೇಕು, ಟೀ ಮಾಡ್ಕೊಂಡು ಬಾ ಅಂತ ಹೇಳಿದ್ದಾರೆ. ಈವ್ನಿಂಗ್ ಅಂತ ಬಂತು ಅಂತ ಅಂದರೆ ಟೀ ಕುಡಿಯೋದಕ್ಕೆ ಏನೋ ಒಂಥರ ಖುಷಿ ಇರುತ್ತೆ. ಅದಕ್ಕೆ ಟೀ ಕುಡಿಯೋದಕ್ಕೆ ಯಾರಾದರೂ ಇರಬೇಕು ಕಂಪ್ನಿ ಕೊಡೋದಕ್ಕೆ. ಸೊ ನಮ್ಮ ಮಮ್ಮಿ ಇದ್ದಾರೆ ಅಲ್ವಾ, ಬನ್ನಿ.
ಓಕೆ, ಇವಾಗ ಟೀ ಕೂಡ ರೆಡಿ ಆಗಿದೆ. ನಮ್ಮ ಮಮ್ಮಿಗೆ ಬಿಸಿ ಬಿಸಿ ಟೀ ಕೊಡೋಣ. Thank you. ಇಲ್ಲಿ ಏನೋ ಮೆಸೇಜ್ ಬಂದಿದೆ, ಕೋಟಕ್ ಮಹೀಂದ್ರ ಬ್ಯಾಂಕಿಂದ ಮೆಸೇಜ್ ಮಾಡಿ.
ಹ್ಞೂ ಏನು ಮೆಸೇಜು?
ಇದು ಮೆಸೇಜಾ?
ಹ್ಞೂ.
ಲೋನ್ ಕೊಡ್ತಾರಂತೆ, ತಗೋತೀರಾ?
ವಾವ್. ಹ್ಞೂ.
ಹ್ಞೂ, ತಗೊಳ್ಳಿ.
ಎಷ್ಟು ಲಕ್ಷ, ಎಷ್ಟು ಕೋಟಿ ಕೊಡ್ತಾರಂತೆ ಕೇಳು.
ಎಷ್ಟು ಬೇಕಾದ್ರೂ ಕೊಡ್ತಾರೆ.
ಕೇಳು ಮತ್ತೆ.
ಪಾನ್ ಕಾರ್ಡ್, ಆಧಾರ್ ಕಾರ್ಡ್ ಕೊಟ್ಬಿಡಿ ಅವ್ರಿಗೆ, ಕೊಡ್ತಾರೆ.
ಹ್ಞೂ, ಕೊಡೋಣ, ಕೇಳವ.
ಹ್ಞೂ, ಏನಕ್ಕೆ ಮ್ಯಾಮ್?
ಲೋನ್ ತಗೊಳಕ್ಕೆ.
ಫಸ್ಟು ಲೋನ್ ಕೊಟ್ಮೇಲೆ ತಾನೆಲ್ಲ ಕೊಡಬೇಕು.
ಏ, ಲೋನ್ ಕೊಟ್ಟ ಮೇಲೆ ಎಲ್ಲ ಕೊಡ್ತಾರಾ?
ಅಲ್ಲ, ಆನ್ಲೈನಲ್ಲಿ. ಬುಜ್ಜಿನ ಏ ಮಗು ಅಳ್ತಾ ಇದೆ.
ಓನಮ್ಮ. ಅಯ್ಯೋ, ಓಡೆ ಓಡೆ.
ಹ್ಞೂನಮ್ಮ.
ಅಲ್ಲ, ನಾನು ಮನೆ ಕೂಡ ಹೇಳ್ತಾ ಇದೆಯಲ್ಲ ಕನಸಲ್ಲಿ. ಯಾರು ಹೊಡೆದ್ರು, ಯಾರು ಬೈದ್ರು? ನನಗೂ ಬಂದಿತ್ತು ಪುಟ್ಟ. ಏರ್ಟೆಲ್ ಕಡೆಯಿಂದ ಬಂದಿತ್ತು ದುಡ್ಡು, ಒಂಬತ್ತು ಲಕ್ಷ ಬಂದಿದೆ, ತಗೊಳ್ಳಿ ಅಕೌಂಟ್ಗೆ ಅಂತ. ಕೊಟ್ಟಕ್ ಮಹೇಂದ್ರ ಕಡೆಯಿಂದ ಬಂದಿದೆ. ಎಲ್ಲ ಫೇಕ್ ನನ್ನ ಮಕ್ಕಳು, ಎಲ್ಲ ಯಾಮಾರಿಸ್ಬಿಡ್ತಾರೆ. ಬವ್ವಾ, ಬಾ.
ಹ್ಮ್ ಬಂತು ಬಂತು ಓಡಿ ಬಂತು. ಯಾರು ಹೊಡೆದವ್ ನಿಮ್ಗೆ? ಹೆಚ್ಚಿರೋ ಮಗನ ಯಾರು ಮಗನ ಹೊಡೆದ್ ನಿಮ್ಗೆ? ಹೇಳ ಹೇಳ ಮಗನ, ಹೇಳ ಮಗನ, ಯಾರು ಹೊಡೆದ್ರು? ಈಗ ನೋಡಿ, ಮಲ್ಕೊಬಿಡ್ತಾನೆ ನೋಡಿ. ನೋಡಿ ಹಿಂಗೆ ನನ್ನ ಮಗ ಮಾತಾಡ್ಬೇಕು ಅಂತ ಮಾತಾಡ್ತಿರ್ತೀವಿ.
ಮನೆಗೆ ಯಾರೋ ಗೆಸ್ಟ್ ಬರೋರಿದ್ರು. ಸೊ ನಾನು ಅಡುಗೆ ಮನೆನ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದೆ. ಕೊತ್ತಂಬರಿ ಸೊಪ್ಪು ಹಾಗೆ ಇತ್ತು ಬೆಳಗ್ಗೆ ತಂದಿದ್ದು, ಅದನ್ನು ಕ್ಲೀನ್ ಮಾಡಿ ಸ್ಟೋರೇಜ್ ಬಾಕ್ಸ್ಗೆ ಹಾಕ್ಬಿಡೋಣ ಮೊದಲು. ಆಮೇಲೆ ಒಂದು ಸ್ವಲ್ಪ ಪಾತ್ರೆಗಳನ್ನ ತೊಳೆದಿಟ್ಟಿರೋದಿದೆ, ಅದನ್ನೆಲ್ಲ ಜೋಡಿಸ್ಬಿಟ್ಟು ನೆಕ್ಸ್ಟ್ ಬಂದು ಅಡುಗೆ ಮನೆನ ಸ್ವಲ್ಪ ಹಾಗೆ ಕ್ಲೀನ್ ಮಾಡೋದು. ನಾನು ಬಾಕ್ಸ್ಗಳಿದೆ ಅಂತಂದರೆ ಬಾಕ್ಸ್ನ ನೀಟಾಗಿ ಫ್ರಿಡ್ಜಲ್ಲಿ ಎತ್ತಿಟ್ಬಿಡ್ತೀನಿ. ಸೊ ಸೇಫ್ ಆಗಿರುತ್ತೆ ಅಲ್ವ ಎಲ್ಲ ಅಂತ ಅಂದ್ಬಿಟ್ಟು. ನಮ್ಮ ಫ್ರಿಡ್ಜ್ ತುಂಬ ಬರೀ ಬಾಕ್ಸ್ಗಳು, ಏನು ವೆಜಿಟೇಬಲ್ಸ್ಗಳು, ಕಾಳುಗಳು ಇದೇ ಇರೋದು. ಸೊ ಫೈನಲಿ ಹಿಂಗಾಯಿತು ನೋಡಿ ನಮ್ಮ ಅಡುಗೆ ಮನೆ ಕಂಪ್ಲೀಟ್ ಆಯಿತು. ಗೆಸ್ಟ್ ಬರೋರು ಕ್ಯಾನ್ಸಲ್ ಆದರು. ಸೊ ಅದೇ ಖುಷಿಗೆ ಇವಾಗ ಹೊರಗಡೆ ಹೋಗ್ಬಿಟ್ಟು ಸಾಮಾನು ತಗೊಂಡು ಬರಬೇಕು. ಆದರೆ ಬರ್ತಾರೆ ಅಂತ ನಾನು ನೀಟಾಗೆಲ್ಲ ಕ್ಲೀನ್ ಮಾಡಿ ಇಡೋದು ಕಾಮನ್ ಅಲ್ವಾ, ಯಾರಾದರೂ ಬರ್ತಾರೆ ಮನೆಗೆ ಅಂತ ಅಂದರೆ, ಅದು ಲೇಡೀಸ್ ಯಾರಾದರೂ ಬರ್ತಾರೆ ಅಂತ ಅಂದರೆ ನೀಟಾಗಿ ಒರೆಸಿ ಗುಡಿಸಿ ಇಡ್ತೀವಿ. Because ಬಂದು ಎಲ್ಲ ಕಡೆ ಏನೇನಿದೆ ಅಂತ ನೋಡ್ತಾ ಇರ್ತಾರೆ ಅಂತ ಅಂದ್ಬಿಟ್ಟು. ಹೆಂಗಿದ್ರು ನಾನು ಅಡುಗೆ ಮನೆಯನ್ನು ಕ್ಲೀನ್ ಮಾಡಬೇಕಿತ್ತು, ಎಲ್ಲ ಎತ್ತಿಡಬೇಕಿತ್ತು. ಫೈನಲಿ ಆಯಿತು, ಅವ್ರಿಗೂ ಕೂಡ ಬರೋದು ಕ್ಯಾನ್ಸಲ್ ಆಯಿತು. ಸೊ ಓಕೆ ಅಂತ ಅಂದ್ಬಿಟ್ಟು ನಾನೆಲ್ಲ ಗುಡಿಸಿ ಕವರ್ಗೆ ಹಾಕಿಟ್ಬಿಡ್ತೀನಿ. ಅಂದರೆ ಹಸಿ ಕಸ ಒಣ ಕಸ ಎಲ್ಲನೂ ಸಪ್ರೇಟ್ ಮಾಡಬೇಕಲ್ವ. ಸೊ ಓಕೆ ಅಂತ ಅಂದ್ಬಿಟ್ಟು ನಾನು ಎರಡೆರಡು ಕವರ್ ಇಟ್ಟಿರ್ತೀನಿ, ಒಂದು ಹಸಿ ಕಸಕ್ಕೆ ಒಂದು ಒಣ ಕಸಕ್ಕೆ ಅಂತ ಅಂದ್ಬಿಟ್ಟು. ಇವಾಗೆಲ್ಲ ನೀಟಾಗಿ ಎತ್ತಿ ಒಂದೊಂದು ಸೈಡ್ಗೆ ಇಟ್ಬಿಟ್ರೆ ನನ್ನ ಕೆಲಸ ಎಲ್ಲ ಮುಗೀತು. ಮತ್ತು ಸ್ವಲ್ಪ ಹೊರಗಡೆ ಹೋಗಿ ಸೊಪ್ಪು ಮತ್ತು ಇನ್ನೊಂದು ಸ್ವಲ್ಪ ಸಾಮಾನೆಲ್ಲ ತರೋದಿದೆ. ಇವಾಗ ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬುಜ್ಜಿನ ರೆಡಿ ಮಾಡಿ ಕರ್ಕೊಂಡು ಹೋಗಬೇಕು. ಯಾಕಪ್ಪ ಅಂತಂದರೆ ಅವನಿಗೂ ಕೂಡ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ ಅಂತ. ಸೊ ನಾವೆಲ್ಲ ಊರಲ್ಲಿದ್ದಾಗ ಸೊಪ್ಪು ಅದಕ್ಕೆಲ್ಲ ದುಡ್ಡು ಕೊಡೋ ನೆಸೆಸಿಟಿನೇ ಇರಲಿಲ್ಲ. ನಮ್ಮ ಗದ್ದೆಗಳು ತೋಟದಲ್ಲೇ ಬೆಳೀತಾ ಇತ್ತು. ಆದರೆ ಇಲ್ಲಿ ಫ್ರೆಶ್ ಸೊಪ್ಪು ಬರುತ್ತೆ, ಈವ್ನಿಂಗ್ ಟೈಮ್ ಆಗಿರ್ಬೋದು ಮಾರ್ನಿಂಗ್ ಟೈಮ್ ಆಗಿರ್ಬೋದು. ಫ್ರೆಶ್ ಸೊಪ್ಪು ಬೇಕು ಅಂತಂದರೆ ಈ ಟೈಮಿಗೆ ಬಂದರೆ ಸಿಗುತ್ತೆ. ಸೊ ತಗೊಂಡು ಮನೆಗೆ ಹೋದೆ. ಓಕೆ, ನಾನು ಹೊರಗಡೆ ಹೋಗಿ ಸೊಪ್ಪೆಲ್ಲ ತರೋ ಅಷ್ಟರಲ್ಲಿ ನಮ್ಮ ಮಮ್ಮಿ ಏನೋ ಮಾಡ್ತಿದ್ದಾರೆ. ಆಲ್ರೆಡಿ ಅಡುಗೆಗೂ ರೆಡಿ ಮಾಡ್ತಿದ್ದಾರೆ. ಏನು ಮಾಡ್ತಿದ್ದೀರಾ ಮಮ್ಮಿ?
ನಾನಾ ಬೋಂಡ ಮಾಡೋಕ್ಕಂತ ರೆಡಿ ಮಾಡಿದ್ದೀನಿ.
ಹ್ಞೂ ಹ್ಞೂ ಯಾವ ಖುಷಿಗೆ ಇವತ್ತು ಏನು ಸೊಪ್ಪಿನ ಬೋಂಡ, ಯಾವ ಖುಷಿಗಪ್ಪ ಇವತ್ತು ಸೊಪ್ಪಿನ ಬೋಂಡಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದೀರಾ?
ಯಾವ ಖುಷಿಗೆ ಅಂತೀಯಾ? ಇದು ನಯನ ಬರ್ತಾಳೆ ಅಂದ್ಕೊಂಡು ಫೋನ್ ಮಾಡಿದ್ಲ ನಯನ ಬರ್ತಾಳೆ ಅಂದ್ಕೊಂಡು ಬೇಗ ಬೇಗ ರೆಡಿ ಮಾಡಬೇಡ, ಮತ್ತು ಸಾಂಬಾರು ಮತ್ತು ರೈಸ್ ಇದು ಬೋಂಡ ಎಲ್ಲ ಮಾಡೋಣ, ಆಮೇಲೆ ಫ್ರೀಯಾಗಿ ಕೂತ್ಕೊಂಡು ಮಾತಾಡ್ಬೋದು, ಪಾಪ ಉಳ್ಕೊತಾಳೋ ಇಲ್ವೋ ಅಂತೇಳಿ ರೆಡಿ ಮಾಡಿದೆ.
ಹ್ಞೂ ಓಕೆ, ಬೋಂಡಕ್ಕೆ ಹ್ಞೂ
ಈಗೆಲ್ಲ ರೆಡಿ ಆದಮೇಲೆ ಕ್ಯಾನ್ಸಲ್.
ಆಂಟಿ ನಾನು ಬರ್ತಾ ಇಲ್ಲ,
ಸ್ವಲ್ಪ ಏನೋ ಕೆಲಸ ಇದೆಯಂತೆ, ಇನ್ನೂ ಮುಗ್ದಿಲ್ವಂತೆ.
ನಾಳೆ ಬರೋದಂತ.
ಮುಗ್ದಿಲ್ವಂತೆ, ನಾಳೆ ಬರ್ತೀನಿ ಹತ್ತು ಗಂಟೆ ಅಷ್ಟರಲ್ಲಿ ಅಂದರು.
ಹಾಂ,
ಓಕೆ, ಬೆಳಗ್ಗೆ ತಿಂಡಿ ಟೈಮು ಬಾ ಮಾತ್ರ ಹೇಳಿದ್ದೀನಿ.
ಡನ್. ಬನ್ನಿ, ನಾನು ಸ್ವಲ್ಪ ಸಾಮಾನು ತಂದಿದ್ನಲ್ಲ ಅದನ್ನೆಲ್ಲ ಎತ್ತಿಟ್ಬಿಡೋಣ. ಈ ಡೈನಿಂಗ್ ಏರಿಯಾದಲ್ಲಿ ಇದು ಏನಕ್ಕೆ ಹೆಲ್ಪ್ ಆಯಿತು ಅಂತಂದರೆ ಹಿಂಗೆಲ್ಲ ಇಡ್ಬೋದು, ಕಟ್ ಮಾಡ್ಬೋದು. ಸೊ ಮೆಣಸಿನ್ಕಾಯಿ ಎಲ್ಲ ಸ್ಟೋರೇಜ್ ಬಾಕ್ಸ್ಗೆ ಹಾಕಿಟ್ಟಿದ್ದೀನಿ. ಮತ್ತು ಕಡಲೆ ಹಿಟ್ಟು, ಈರುಳ್ಳಿ ರೇಟ್ ಅಂತೂ ಫೈನಲಿ ಕಮ್ಮಿ ಆಯಿತು. ಆ್ಯಂಡ್ ಇಲ್ಲಿ soap, buy two get three free soap ಸಿಕ್ತು. ಆ್ಯಂಡ್ ಇಲ್ಲಿ ಕಿಲ್ಕಿರೆ ಸೊಪ್ಪು ಸಿಕ್ತು ನೋಡಿ, ಫ್ರೆಶ್ ಸೊಪ್ಪೇ ಸಿಕ್ತು.
ಹೌದಲ್ಲ?
ಹ್ಞೂ, ಇವಾಗ ಸ್ವಲ್ಪ ಎತ್ಕೊಬಿಡೋಣ ಎಲ್ಲ ಎತ್ತಿಟ್ಬಿಟ್ಟು.
Yes baby.
ಏನು ಬೇಕು ಮ್ಯಾಮ್?
ಕವರೆಲ್ಲ ಎತ್ತಿಡಬೇಕಾಗುತ್ತೆ.
ಹ್ಞೂ,
ಏನದು ಬೆಳ್ಳುಳ್ಳಿನ?
ಬೆಳ್ಳುಳ್ಳಿ ಅವತ್ತು ತಂದಿದ್ದು.
ಅಯ್ಯಯ್ಯಪ್ಪ, ಯಾವ ಅಶೋಕ್ ದಪ್ಪಂದು
ಹ್ಞೂ, ಅಂದರೆ ಅಷ್ಟೇ ದಪ್ಪಂದೇ ಬಂದಿತ್ತು ಫ್ರೆಶ್ ಅಂದ್ಬಿಟ್ಟು.
ಪುಟ ಎಲ್ಲ ಒಂದು ಒಳ್ಳೆ ಕೆಲಸ.
ಹ್ಞೂ,
ಎಲ್ಲೇ ಚಾರ್ಜ್ ಹಾಕಬೋದು, ಚಾರ್ಜ್ ಹಾಕೋದು.
ಚಾರ್ಜರ್ ಬೇಕಾ? ಕೊಟ್ಟೆ. ಎಲ್ಲ ಜಾಸ್ತಿ ಇವಾಗ, ಏನು ತಾನೇ ಕಮ್ಮಿ.
ನಿನ್ಗೊಂದು ವಿಷಯ ಗೊತ್ತಾ?
ಏನು?
ತೋರಿಸ್ತೀನಿ ಬಾ. ಎಸ್ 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 ಬಂದ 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 ಬಂದ.
ಹ್ಞೂ, ಗ್ಯಾಸ್ ಆಫ್ ಮಾಡು ಅಂತೀರಾ?
ಅಲ್ಲ ಅಲ್ಲಿ ಹಾಕೋದು.
ಹ್ಞೂ
ಗ್ಯಾಸ್ ಆಫ್ ಮಾಡಿರು.
ಹ್ಞೂ
ನಿನ್ಗೇನೋ ಒಂದು ತೋರಿಸ್ತೀನಿ ನಾನು.
ಹ್ಞೂ
ಮೆಮೊರಿ ಮೆಮೊರಿ ಯಾ
ಹ್ಞೂ ಮೆಮೊರಿ ತೋರಿಸಿ. ಗ್ಯಾಸ್ ಆಫ್ ಮಾಡ್ಬಿಟ್ಟು ಬರ್ತೀನಿ.
ಬಂದ ಬಂದ. ಗ್ಯಾಸ್ ಆಫ್ ಮಾಡಿಬಿಡು.
ಬಂದೆ, ಒಂದೇ ನಿಮಿಷ. What ma'am? Sound ಕಮ್ಮಿ ಇಟ್ಟಿದ್ದಿ.
ಹೇಮಾ ಶಿವಶಂಕರ್, ಶೈಲು ಸುನಿಲ್, ಚಿನ್ನು ಆರ್ಮಿ ಕವಿತಾ ಮಂಜು, ಹಾಗೆ ಹಂಸ.
ಶ್ರುತಿ ಅಕ್ಕನಾ?
ಅಮ್ಮ, ನಿಮ್ಮೆಲ್ರಿಗೂ ಒಂದು ದೊಡ್ಡ ಸಲ್ಯೂಟ್ ಕಣೆ.
ಇವ್ರು ನನ್ನ ಕಾಂಟ್ಯಾಕ್ಟಲ್ಲಿ ಇದ್ದಾರೆ, ಇವ್ರು ಆ್ಯಂಕರು.
ಗಂಡಂದ್ರು
ಹೌದಾ?
ಹ್ಞೂ, ಆ್ಯಂಕರ್ ಶ್ರುತಿ.
ಹೋಗಿ ದೇಶನ ಕಾಯೋಂಥ
ಆ್ಯಂಕರ್ ಶ್ರುತಿನ
ಹ್ಞೂ, ಇವ್ರು ಆ್ಯಂಕರಿಂಗ್ ಮಾಡ್ತಾರೆ ಮಮ್ಮಿ.
ನಿನ್ನ ಕಾಂಟ್ಯಾಕ್ಟಲ್ಲಿದ್ದಾರಾ?
ಕೆಲಸ ಮಾಡ್ತಾರೆ. ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು
ಇದ್ದಾರೆ.
ಹೆಂಗೆ ಕಾಣ್ತಿದೀಯ ನೋಡು.
ಎಷ್ಟು ದೂರ ಇದ್ರೂನು ಅವರು ನಿಮ್ ಹತ್ರದಲ್ಲೇ ಇದ್ದಾರೆ ಅಂತ ಎಷ್ಟು ಖುಷಿ ಆಗಿದೆ
ಪ್ರೆಗ್ನೆಂಟ್ ಅಲ್ವಾ ನೀನು? ನೈನ್ ಮಂತ್ಸ್ ಪ್ರೆಗ್ನೆಂಟು.
ಇದು ಒಂಥರ ಖುಷಿ ಕೊಟ್ಟಿದ್ ವಿಡಿಯೋ.
ಅಂದ್ರೆ, ಪ್ರತಿಯೊಂದು ಹೆಜ್ಜೆನಲ್ಲೂ ಪ್ರತಿಯೊಂದು ಪದದಲ್ಲೂ ಸೋಲ್ಜರ್ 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 ಅಂತ ಇರ್ತಾರೆ.
ಹೌದಾ? ನೋಡಿ, ಖುಷಿ ಕೊಟ್ಟಿದ್ದ ವಿಡಿಯೋ ಶೈಲ ಹತ್ರ ಇರಲಿಲ್ಲ, ಈಗ ನನ್ನ ಹತ್ರ ಬಂದಿದೆ. ಸಿಕ್ಸ್ ಐದು ವರ್ಷದ ವಿಡಿಯೋ ನನಗೆ ಬಂದಿದೆ ಇವಾಗ.
ಅಂದ್ರೆ ಆ್ಯಂಕರ್ ಶ್ರುತಿ ಅಂತ ಇವರು, ಶ್ರುತಿ ಅಕ್ಕ.
ಒಬ್ಬ ಸೈನಿಕನಿಗೆ ಎಷ್ಟು ಗುಂಡಿಗೆ ಇರುತ್ತೋ ಅವನ ಹೆತ್ತವರಿಗೆ ಹಾಗೆ ಅವನನ್ನ ಮದುವೆ ಮಾಡ್ಕೊಂಡವರಿಗೆ ಅಷ್ಟೇ ಗುಂಡಿಗೆ ಇರುತ್ತೆ ಅಂತ ನೀವೆಲ್ಲರೂ ಇವತ್ತು ಪ್ರೂವ್ ಮಾಡ್ಬಿಟ್ಟಿದ್ದೀರಾ.
ಹ್ಮ್, ಅವ್ರು ಮಾತಾಡೋದ್ರಲ್ಲೇ ಗೊತ್ತಾಗ್ತಾ ಇಲ್ವಾ ನಿಮ್ಗೆ?
ನಿಮ್ ಜೊತೆಗೆ ಪ್ರತಿಯೊಬ್ಬ ಸೈನಿಕನ ಕುಟುಂಬಕ್ಕೆ, ಅವನ ಹೆಂಡತಿ ಮಕ್ಕಳಿಗೆ, ಸೈನಿಕರಿಗೆ ನನ್ನ ಕಡೆಯಿಂದ ಅ ಬಿಗ್ ಸಲ್ಯೂಟ್.
ಇದನ್ನ ನೋಡಿದ್ಯಾ? ಹಾಕ್ಲಾ?
ಓಕೆ, ಅದೇ ಹೇಳಿದ್ನಲ್ಲ ಶ್ರುತಿ ಅಕ್ಕ ಅಂತ, ಅವ್ರು ನನ್ನ ಕಾಂಟ್ಯಾಕ್ಟಲ್ಲಿ ಇದ್ದಾರೆ. ಅವ್ರು ಆ್ಯಂಕರಿಂಗ್ ಮಾಡ್ತಾರೆ. ಅಂದರೆ ಅವರು ಟಿ ವಿ ಸ್ಕ್ರೀನ್ ಮೇಲೂ ಬಂದಿದ್ದಾರೆ, ಬಟ್ ಜಾಸ್ತಿ ವಿ ಐ ಪಿಸ್ಗೆ ಆ್ಯಂಕರಿಂಗು ಮತ್ತು ಈ ಥರ ಶೋಸ್ ಎಲ್ಲ ಬೀಳುತ್ತಲ್ಲ ಊರ ಹತ್ರ ಎಲ್ಲ ಮಮ್ಮಿ, ಸೆಲೆಬ್ರಿಟಿ ಶೋಸು ಅದನ್ನೆಲ್ಲ ಮಾಡ್ತಾರೆ ಅವರು.
ಎಸ್, ಎಸ್, ಹೌದಾ?
ಎಸ್, ಅಂದರೆ ಇನ್ನೂ ಕಾಂಟ್ಯಾಕ್ಟಲ್ಲಿ ಇದ್ದಾರೆ ಟಿಕ್ ಟಾಕಿಂದ ಹಿಡಿದು.
ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಹ್ಞೂ, ಅವ್ರು ಟಿಕ್ ಟಾಕ್ ಇದ್ದಾಗ ಒಂದು ಟೈಮ್ ಮಾತಾಡಿ ಬಂದೆ.
ಕೂತ್ಕೊಳ್ಳಿ ಮೇಡಮ್. ಶೈಲು ಸುನೀಲ್ ಅವರೇ ಬನ್ನಿ, welcome.
ಇದು ತಗೊಬರ್ತೀನಿ ರೀ ಬೋಸಿ, ಬೋಸಿ ತಗೊಂಡು ಬರ್ತೀನಿ ರೀ, ಅಂಡೆ ತಗೊಂಡು ಬರ್ತೀನಿ ರೀ.
ಬೋಸಿ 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 ತರ್ತಾಳೆ ಬೋಸಿನ. ಹಂಗಂದ್ರೆ ಒಂದು ನೆನಪಾಗ್ಬಿಡುತ್ತೆ ಬಾ, ಬೇಡ.
ಫ್ರೆಂಡ್ಸ್, ಅಂಡೆ ತಗೊಂಡು ಬರ್ತಿದ್ದೀನಿ ಸೊಪ್ಪ ಕೊಳಕ್ಕೆ.
ಅಂಡೆ ಅದು ಅಂಡೆ ಅಲ್ವಾ?
ಇಲ್ಲ ಚೆನ್ನಾಗಿ ಕಾಣಿಸುತ್ತೆ ನೋಡಿ ವಿಡಿಯೋಸ್. ಇದಕ್ಕೆ ಡೈನಿಂಗ್ ಏರಿಯಾ ತರಿಸಿರೋದು ನಮ್ಮ ಮಮ್ಮಿ.
ಅಯ್ಯೋ ಏನಿಲ್ಲಪ್ಪ, ಬಡವ್ರ ಮನೆದು, ಸುಮ್ಮನೆ ಸೊಪ್ಪು ಗಿಪ್ಪು ಸೋಸೋಕೆ ಹಿಂಗೆ ಆಗತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತರಿಸ್ದೆ. ಕಡಿಮೆದು. ಮನೇಲಿ ಎರಡು ಚೇರ್ ಇತ್ತು,
ಅರೇಂಜ್ ಮಾಡಿದ್ರು.
ಅಷ್ಟೇ ಅರೇಂಜ್ ಮಾಡಿದೆ.
ಸಾಕು ಮಾಮ್, ನಾವಿಬ್ರು ಕುತ್ಕೊಂಡು ತಿನ್ನಕ್ಕಾದ್ರೂ ಆಗತ್ತೆ, ಮಾತಾಡಕ್ಕಾದ್ರೂ ಆಗುತ್ತೆ.
ಹೌದು, ನಾವು ಮಾತಾಡೋದು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀರ ನಾವು ಈ ಜಾಗ. ಇದನ್ನು ಸ್ವಲ್ಪ ಓಪನ್ ಮಾಡಿಬಿಟ್ಟು ವಿಂಡೋ, ಗಾಳಿ ಇಲ್ಲ.
ಹ್ಞೂ
ಇಲ್ಲೊಂದು ಫ್ಯಾನ್ ತರಿಸ್ಬೇಕು ಮೊದಲಿಗೆ. ಅಲ್ಲ ಪುಟ, ಒಂದು ಫ್ಯಾನ್ ಅವಶ್ಯಕತೆ ಇದೆ ಇಲ್ಲಿಗೆ.
ಯಾ
ಡೈನಿಂಗ್ ಏರಿಯಾದಲ್ಲಿ ಫ್ಯಾನ್ ಇಲ್ಲ, ಹಂಗಾಗಿ ಫ್ಯಾನ್ ತಂದುಬಿಟ್ರೆ ಹ್ಞೂ ಸಾಕು.
ಇಷ್ಟೇ ಓಪನ್ ಆಗೋದು. ಅಲ್ಲಿ ಬಟ್ಟೆ ಹಾಕಿದ್ದೀವಲ್ಲ, ಅಂದರೆ ವಿಶು ಬಂದು ಕೂತ್ಕೊಂಡು ಅವಾಗ ಅವಾಗ ಊಟ ಮಾಡ್ತಾನೆ, ತಿಂಡಿ ಮಾಡ್ತಾನೆ.
ಎಷ್ಟಾದರೂ ಬರಲಿ ಬಾ. ನಾವು ಮಾಡ್ತೀವಿ, ನಮ್ಮ ಮನೆಯವರು ಮಾಡ್ತಾರೆ.
ನಮ್ಮ ಡ್ಯಾಡಿ ಮಾಡ್ತಾರೆ. ಅಲ್ಲಿ ಟಿ ವಿ ನೋಡುವಾಗ ಇಲ್ಲಿ ಒಬ್ರು, ಇಲ್ಲಿ ಇರುವಾಗ ಅಲ್ಲೊಬ್ರು, ಹಾಗೆ ಅಷ್ಟೆ.
ಹೌದು, ನಾವು ಟಿ ವಿ ನೋಡ್ಕೊಂಡು ಊಟ ಮಾಡಬಾರ್ದು. ಮಾತು ಮಾತು ಮತ್ತು ನಮ್ಮ ಅಮ್ಮ ಮಗಳದ್ದು ಮಾತೇ ಮುಗಿಯಲ್ವಲ್ಲ, ಅದಕ್ಕೆ ಮಾತಾಡ್ರು ಮಾತಾಡಿ ಅಂದ್ಕೊಂಡು ಇಲ್ಲಿ ಕೂತ್ಕೊಂಡು ಕೂತ್ಕೊಂಡು ಮಾತಾಡ್ಕೊಂಡು ನಾವಿಬ್ರು ಜಾಸ್ತಿ ನೋಡ್ತಾ ಇರ್ತೀವಿ.
ಮಾತೇ ಮುಗಿಯಲ್ಲ. ಹ್ಞೂ
ನಾನು ಈ ವಿಡಿಯೋ ಹಾಕಿದ್ದೀನಿ ಗೊತ್ತಾ ಯೂಟ್ಯೂಬಲ್ಲಿ, ಅದಕ್ಕೆ ಯಾರು ಹಾಕಿದ್ದಾರೆ, ಹೌದು ನಿಜ ಅಮ್ಮ, ನನಗೂ ಅದಕ್ಕೆ ಅಕ್ಕ ಅಣ್ಣ ನೀವು ಎಲ್ಲ ತುಂಬ ಇಷ್ಟ, I love you ಅಮ್ಮ ಅಂತ ಹಾಕೋರೆ. Thank you. ಏನವ್ರ ಹೆಸರು?
ಚೆನ್ನಾಗಿದೆ. ಅವ್ರ ಹೆಸರು ಶ್ರುತಿ ಅಮ್ಮು.
ಶ್ರುತಿ ಅಮ್ಮು.
ಹ್ಞೂ
ನಿನ್ನ ಚಾನಲ್ ನೋಡಿದ್ರೆ ಅಲ್ಲಿ ಹೇಳ್ತಾರೆ ಕಮೆಂಟ್.
ಹ್ಞೂ Bujju, what are you doing?
ಗೊತ್ತಿಲ್ಲ.
ಹ್ಞೂ ಬನ್ನಿ, ಇವಾಗ ಸೊಪ್ಪು ಸುಸ್ಕೊಬಂದ ಬೇಗ ಬೇಗ.
ಎಸ್.
ಅಂದರೆ ಅಲ್ಲಲ್ಲ, ನಾನು ಸೊಪ್ಪಿನ ವಿಷಯಕ್ಕೆ ಬೈಲಿಲ್ಲ.
ಚಿಲ್ಕಿರೆ ಬದಲು ಯಾವ್ದಾದ್ರು
ಆ ಟೈಮಲ್ಲಿ ನನಗೆ ಬೇರೆ ಹೆಲ್ತ್ ಅಪ್ಸೆಟ್ ಇತ್ತಾ.
ಬುಜ್ಜಿ ಇಲ್ಲಿ ಹೋಗ್ತೀವಿ ನೋಡು, ನೋಡು.
ನಾನಂದೆ ನಾನು ಇರಬೇಕಾದ್ರೆ ಇವಳು ಇವೆಲ್ಲ ಕಲ್ತಿಲ್ವಲ್ಲ, ಆದ್ರೂ ಏನಕ್ಕೆ ಅಂತಂದ್ಬಿಟ್ಟು ಸ್ವಲ್ಪ ಜಗಳ ಮಾಡಿದೆ.
ಹ್ಮ್
ನೀನು ಯಾವಾಗ ಕಲಿಯೋದು ಹಂಗೆ ಹಿಂಗೆ ಅನ್ಕೊಂಡು ಚೆನ್ನಾಗಿ ಬೈದು ಅತ್ತೆ ಬಿಟ್ಟಿದೆ ನಾನೇನೆ. ನನ್ನ ಮಗಳು ಯಾವಾಗಪ್ಪ ಇಂಡಿಪೆಂಡೆಂಟ್ ಆಗಿ ಇವೆಲ್ಲ ಕಲಿಯೋದು ಅಂತ ಅಂದ್ಬಿಟ್ಟು.
ಹ್ಮ್ ಎಸ್.
ಕಲಿಬೇಕು ಚಿನ್ನ, ಅಪ್ಪ ಅಮ್ಮ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ನನ್ನ ಅಳಿಯ ಯಾವಾಗಲೂ ಹೇಳ್ತಾರೆ, ಒಬ್ಳೆ ಎಲ್ಲ ಮಾಡೋದು ಕಲಿ ಚಿನ್ನಿ ಚಿನ್ನಿ ಅಂತ.
ಹ್ಮ್ ಕಲ್ಯಾಣಮ್ಮ.
ಹಂಗೆ ನೀನು ಒಬ್ಳೆ ಎಲ್ಲನೂ ಕಲಿಬೇಕು, ಒಬ್ಬರನ್ನೇ ಬಿಟ್ಟರೆ ಕಲಿಯೋದು.
ಹ್ಮ್
ನಾನು ನಿನ್ನ ಹಿಂದೆ ಹಿಂದೆ ಬಂದರೆ ನೀನೇನು ಕಲಿತೀಯ? ಅದಕ್ಕೆ ಈಗ ಎಲ್ಲ ನೀನು ಒಬ್ಳೆ ಮಾಡು ಮಾಡು ನಾನು ಮೊದಲು ಜೊತೆಲೇ ಹೋಗ್ತಿದ್ದೆ ಸೊಪ್ಪು ತತ್ತೀನಿ ಅಂದ್ರೂ, ಈಗ ಹೋಗಲ್ಲ.
ಹ್ಮ್ ನಾನು ತರಲ್ಲ ಅನ್ನೋ ಗ್ಯಾರಂಟಿಗೆ ನಮ್ಮ ಮಮ್ಮಿನೇ ಬರ್ತಾ ಇದ್ರು ಮೊದಲೆಲ್ಲ.
ಹೌದು, ಈಗ ಯಾವುದಾದ್ರೂ ತರಲಿ ಅಂತ ಬಿಟ್ಬಿಡ್ತೀನಿ, ಕಲೀಲಿ ಅವಳು ಕೂಡ ಶೈಲನು ಅಂತ ಹೇಳ್ಬಿಟ್ಟು.
ಹ್ಮ್
ಮಕ್ಕಳಿಗೆ ನಮಗೆ ಗೊತ್ತಿದ್ರು ಕೂಡ ನಮಗೇನು ಗೊತ್ತಿಲ್ಲ ಥರನೇ ನಟನೆ ಮಾಡಬೇಕು, ಆವಾಗಲೇ ಮಕ್ಕಳು ಕೂಡ ಕಲಿಯೋದು. ನಾನು ಹಾಗೆ ಮಾಡೋದು ನನ್ನ ಮಗಳ ಮೇಲೆ. ಇವಾಗ ನನಗೇನು ಬರಲ್ಲ, ನನಗೇನು ಗೊತ್ತಾಗಲ್ಲ. ಹಾಂ, ರೋಡ್ಗೆ ಹೋಗ್ಬಾರ್ದು.
ಹ್ಮ್ ಹುಷಾರು.
ಅಮ್ಮನಿಗೆ ಹೇಳ್ ಪಾಪ, ಹೋಗಿ ಹೇಳ್ ಹಂಗೆ. ಅಮ್ಮ ಇವನು ಆಟ ಆಡ್ತಾರೆ ಅಂತ ನೋಡ್ಕೊಳ್ಳಿ. ಅಂದರೆ ಕೆಳಗಡೆ ಓನರ್ ಇದ್ದಾರಲ್ಲ, ಮೇಲ್ ಮೇಲ್ಗಡೆ ಓನರ್ ಇದ್ದಾರಲ್ಲ, ಅಮ್ಮ ಅವ್ರು ಬಂದು ಕೆಳಗಡೆ ಮೊಮ್ಮಕ್ಕಳನ್ನ ಆಟ ಆಡಿಸ್ತಾ ಇದ್ದಾರೆ. ಅವ್ರು ಇವಾಗ ಬುಜ್ಜಿನೂ ನೋಡ್ಕೊಳ್ಳಿ ಅಂದರೆ ನೋಡ್ಕೋತಾರೆ ಸ್ವಲ್ಪ ಹೊತ್ತು. ನಾವು ಯಾವಾಗಲೂ ಹೇಳ್ಬೇಕಲ್ವಾ, ಹೇಳ್ದೆ ಹಾಗೆ ಬಿಟ್ಬಿಟ್ರೆ ಏನೋ ಆಟ ಆಡ್ಲಿ ಅಂತ ಸುಮ್ಮನೆ ಬಿಡ್ತಾರೆ.
ಮಾಮ್, ಆ್ಯಂಡ್ ಇನ್ನೊಂದು.
ಏನು?
ಏನಿದು? ಏನಿರ್ಬೋದು?
ನನಗೆ ಗೊತ್ತಿಲ್ಲ ಕಣವ.
ವ್ಯಾಕ್ಸಿಂಗ್ ಪೌಡರ್, ಪೇನ್ಲೆಸ್.
ವ್ಯಾಕ್ಸಿನ್ ಪೌಡ್ರಾ?
ಅಂದರೆ ಸ್ಟ್ರಿಪ್ಸ್ ಎಲ್ಲ ಹಾಕಿ ಎಳೆಯೋ ಇದೆ ಎಲ್ಲ.
ಮತ್ತೆ
ಆನ್ಲೈನಲ್ಲಿ ತರಿಸಿದ್ದೀನಿ. ಜಸ್ಟ್ ಪೌಡರ್ ಇದು. ಇದನ್ನ ನೀರಲ್ಲಿ ನಿಮಗೆ ಗೊತ್ತಿಲ್ದಂಗೆ ಹೇರ್ ರಿಮೂವ್ ಆಗುತ್ತೆ.
ಏನಾಗಲ್ವಾ? ಹೌದಾ?
ತರಿಸಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ ಭುವಿಕಾ ಏನು ಪೇಜ್ ನೇಮು?
ಹ್ಞೂ. ಅಂದರೆ ಇದು ಕೈಗಳಿಗೆ ಹಾಕ್ಬೋದು ಅಥವಾ ಅಂಡರ್ ಆರ್ಮ್ಸ್ಗೆಲ್ಲ ಹಾಕ್ತಾರೋ?
ಫುಲ್ ಬಾಡಿ.
ಹೌದಾ? ಬಾಡಿ.
ಭುವಿಕಾ ಸವಿತಾ ಅಂತ ಇನ್ಸ್ಟಾಗ್ರಾಮ್ ಪೇಜಲ್ಲಿ.
ಹ್ಞೂ.
ಸ್ಮೆಲ್ಲು ನೋಡಿ.
ಅಯ್ಯಪ್ಪ, ಏನು ಇಷ್ಟೊಂದು ಗಮ್ಮಂತ ಇದೆ ಲೋಷನ್ ಥರ.
ಹ್ಞೂ, ಜಸ್ಟ್ ರೋಸ್ ವಾಟರ್ ಒಂದು ಎರಡು ಸ್ಪೂನ್ನ ರೋಸ್ ವಾಟರ್ ಇಲ್ಲ ವಾಟರಲ್ಲಿ ತಿಕ್ಕಾಗಿ ಮಾಡಿ ಹ್ಯಾಂಡ್ಸ್ಗೆ ಹಾಕಿ ಕಂಪ್ಲೀಟ್ ಡ್ರೈ ಆದಮೇಲೆ ಒಂದು ಬಟ್ಟೆ, ಒದ್ದೆ ಬಟ್ಟೆ ತಗೊಂಡು ವೈಪ್ ಮಾಡಿದ್ರೆ ಈಸಿಯಾಗಿ ಹೇರ್ಸ್ ರಿಮೂವ್ ಆಗುತ್ತೆ, ನೋ ಸೈಡ್ ಎಫೆಕ್ಟ್ಸ್.
ಹ್ಞೂ ಹ್ಞೂ. ಹೌದಾ? ಸೈಡ್ ಎಫೆಕ್ಟ್ ಇಲ್ವಾ?
ಇದಕ್ಕೆ ಸ್ಯಾಂಡಲ್ವುಡ್ ಪೌಡರು ಮತ್ತು ಅಕ್ಕಿ ಹಿಟ್ಟು, ರೋಸ್ ಪೌಡರು, ಆರೆಂಜ್ ಪೀಲ್ ಎಲ್ಲ ಹಾಕಿ ಮಾಡಿದ್ದಾರೆ, ನ್ಯಾಚುರಲ್ಲೇನೆ.
ಹೌದಾ?
ಹ್ಞೂ, ಹಚ್ಚಿಲ್ಲ ಒನ್ ಟೈಮು.
ಹಚ್ಚು. ಇವಾಗ ಹಚ್ಬೇಕು ಅಂತಲಾ?
ನೋಡೋಣ.
ಓಕೆ.
ನನ್ನ ನಮ್ಮ ಮಮ್ಮಿದು ಹ್ಯಾಂಡ್ಸ್ ತೋರಿಸಿ. ಆ ಹ್ಯಾಂಡು ವಿತೌಟ್ ವ್ಯಾಕ್ಸಿಂಗು, ಇದು ವಿತ್ ವ್ಯಾಕ್ಸಿಂಗು. ನನಗೆ ಹೇರ್ಸ್ ಜಾಸ್ತಿ ಕೈಯಲ್ಲಿ, ನಮ್ಮ ಮಮ್ಮಿಗೆ ಹಂಗೆ ಏನೂ ಇಲ್ವೇ ಇಲ್ಲ.
ನನಗೆ ಯಾವ ಯಾವುದು ಯಾರು ಕೇಳ್ತಾರೋ ವಿದ್ಯಾ, ಹಾಂ, ವ್ಯಾಕ್ಸಿನ್ ಮಾಡ್ತೀರಾ ಆಂಟಿ, ನಿಮ್ಮ ಕೈಲಿ ಯಾವಾಗಲೂ ಒಂದು ಏರ್ ಇರಲ್ವಲ್ಲ, ಅದು ಹೇಗೆ ಅಂತ.
ವ್ಯಾಕ್ಸಿಂಗ್ ಮಾಡಿಸಿದಾರ ಅಂತ. ಹಾಂ, ಅದೇ ನ್ಯಾಚುರಲ್ಲು.
ಅಂದರೆ ನನ್ನ ಕೈಲಿರಲ್ಲ.
ನಮ್ಮ ಮಮ್ಮಿ ಕಾಲಲ್ಲೂ ಕೂದಲಿಲ್ಲ. ನನಗಂತೂ
ಹೇಳ್ಬೇಡ ಹೇಳ್ಬೇಡ.
ನನಗಂತೂ ಹುಡುಗರು ಕಾಲಿರುತ್ತಲ್ಲ ಫ್ರೆಂಡ್ಸ್, ಹಂಗೆ ಏನು ತಿಕ್ ಹೇರ್ಸು, ಅದನ್ನು ವ್ಯಾಕ್ಸಿಂಗ್ ಮಾಡ್ಸೋದಕ್ಕೆ ಅದೆಲ್ಲ ಅಯ್ಯಯ್ಯೋ, ಹಾರ್ಮೋನ್ಸ್.
ಅಂದರೆ ನನ್ನ ಮಗಳಿಗೆ ನನ್ನ ಗುಣ ಯಾವುದು ಬಂದಿಲ್ಲ.
ಹಾಂ,
ನನ್ನ ಗುಣ, ನನ್ನ ಒಂದಿದು ಯಾವುದು ಉಳಿದಿಲ್ಲ. ಗುಣ ಅಂತಲ್ಲ, ಅಂದರೆ ನನ್ನ ಒಂದು ಆರೋಗ್ಯದಿಂದ ಅಷ್ಟೇ ಅಂತ.
ಜೀನ್ಸು.
ಹಾಂ ಹೌದು, ದೇವ್ರ ಹತ್ರ ಯಾವಾಗಲೂ ಬಿಡ್ಕೊಳ್ತಿದ್ದೆ, ನನ್ನ ನನ್ನ ಮಗಳು ಬರೋದು ಬೇಡ ಅಂತ.
ಹ್ಞೂ,
ಅವಳ ಆರೋಗ್ಯ ಚೆನ್ನಾಗಿರುತ್ತೆ. ಅಯ್ಯಪ್ಪ, ನಾನು ಅವಾಗ ಪೀರಿಯಡ್ಸ್ ಆಯ್ತು ಅಂದ್ರೆ ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಬರ್ತಾ ಇದ್ದಾನೆ, ಹೇಳಕ್ಕೆ ಸಾಧ್ಯ ಇಲ್ಲ.
ನಮ್ಮ ಮಮ್ಮಿ ಅದೇ ಹೇಳ್ತಾರೆ.
ನಾನು ದೇವ್ರ ಹತ್ರ ಬೇಡ್ಕೊಳ್ತಿದ್ದೆ, ಅವಳು ಮೆಚಡ ಹೋಗೋಕ್ಕಿಂತ ಮುಂಚೆ ನನ್ನ ಹತ್ರ ನನ್ನ ಮಗಳಿಗಾಗೋದು ಬೇಡ ಅಂತ.
ಹ್ಞೂ
ಅವಳಿಗೆ ಆ ಥರನೂ ಒಂದು ಪ್ರಾಬ್ಲಮ್ ಇಲ್ಲ, ಯಾವುದಿಲ್ಲ, ಅವಳದೇ ಒಂಥರ ಗುಣದಲ್ಲೂ ನನ್ನ ಮಗಳು ಚಿನ್ನ. ನಾನೇ ಸರಿ, ನಾನು ಹಂಗೆ.
ಹ್ಞೂ ರ್ಯಾಶ್ ಆ್ಯಂಡ್ ಡ್ಯಾಶು. ನಮ್ಮ ಮಮ್ಮಿ ನಾನು ರ್ಯಾಶ್ ಆಗಿರೋದು ನೋಡಿಲ್ಲ ಅಷ್ಟೇ.
ಅಯ್ಯೋ ಅಯ್ಯೋ ಏನು ರ್ಯಾಶ್ ಅವಳು ಯಾವಾಗಲೂ ಯಾರು ಬೈದಿರೋದು ನೋಡಿಲ್ಲ, ನಾನು ಯಾರು ಹೊಡೆದಿರೋದು ನೋಡಿಲ್ಲ.
ಅಯ್ಯೋ, ಯಾರು ಹೊಡೆದಿರೋದು ನೋಡಿಲ್ಲ.
ಹೌದು.
ನಾನು ಬೈಯಲ್ಲ ಹಂಗೆ ಸುಮ್ಮನೆ. ನಾನು ಸುನಿಗೆ ಮಾತ್ರ ಬೈಯೋದು, ನಮ್ಮ ಬುಜ್ಜಿಗೆ ಮಾತ್ರ ಬೈಯೋದು.
ಅಯ್ಯೋ, ಅದು ಯಾವತ್ತು ಬಂದಿದೆಯವ? ಅದು ಯಾವಾಗವ?
ಚೂರು ಚೂರು ರೇಗೋ ಸ್ವಲ್ಪ ಸ್ವಲ್ಪ ಇದ್ದೇ ಇರುತ್ತಲ್ಲ ಅಷ್ಟೇ. ಇನ್ನು ನಮ್ಮ ಮಮ್ಮಿ ಡ್ಯಾಡಿಗೆ ಪಾಪ ಅವ್ರಿಗೆ ಯಾಕೆ ಬೈಲಿ, ಅವ್ರಿಗೆ ಏನು ಕನ್ಬೇಕು.
ಹೌದಾ?
ಎಸ್, ಸೊ ನೋಡಿ ನಮ್ಮ ಮಮ್ಮಿ ಹಿಂಗೆ ಬಿಡಿಸ್ತಾ ಕೂತಿದ್ದಾರೆ.
ಇನ್ನೇನು ಮಾಡೋದು? ಉಪ್ಪು ಸಾಂಬಾರು.
ನಾನು ಅವಾಗ ಒಂದೊಂದೆಲ್ಲ ಬಿಡಿಸ್ತಾ ಇದ್ದೆ.
ಹೌದಾ? ಬಿಟ್ಟರೆ ಒಂದೊಂದೆಲ್ಲನೂ ಮೂರು ಮೂರು ಕಟ್ ಮಾಡಿ ಮಡಿಕತ್ತೀಯ ಅಂತ ನನ್ನ ಮಗಳು ನೀನು, ಏನು ಮಾಡೋದು?
ಹ್ಞೂ, ಸೊ ಯೂಸ್ ಮಾಡಿ ನೋಡಿ. ನಾನು ಯೂಸ್ ಮಾಡ್ತೀನಲ್ಲ ಅವಾಗ ಹೇಳ್ತೀನಿ ಖಂಡಿತ ವ್ಯಾಕ್ಸಿಂಗ್ ಹೆಂಗಿದೆ, ರಿಸಲ್ಟ್ ಹೆಂಗೆ ಬಂತು ಅಂತ.
ಎಸ್ ಎಸ್.
ಹೇರ್ ಗ್ರೋತ್ ಆಗಬೇಕಲ್ವಾ? ಅಂದರೆ ವ್ಯಾಕ್ಸಿಂಗ್ ಮಾಡೋದ್ರಿಂದ ಏನು ಯೂಸ್ಫುಲ್ ಅಂತಂದರೆ, ನಾವು ಸ್ಟ್ರಿಪ್ಸಿಂದ ವ್ಯಾಕ್ಸ್ ಮಾಡಿಸೋದ್ರಿಂದ ಹಾಟ್ ವ್ಯಾಕ್ಸ್ ಆಗಿರ್ಬೋದು, ಬೇರೆ ಫ್ಲೇವರ್ಡ್ ಯಾವುದಾದ್ರೂ ವ್ಯಾಕ್ಸ್ನ ಹನಿ ವ್ಯಾಕ್ಸ್ ಈ ಥರ ಮಾಡಿಸ್ತೀವಿ ಅಂತಂದರೆ ಟ್ಯಾನ್ ರಿಮೂವ್ ಆಗುತ್ತೆ ಹ್ಯಾಂಡಲ್ಲಿ. ಅಂದರೆ ಫುಲ್ ರೂಟಿಂದ ತೆಗೆಯುತ್ತೆ ಅಲ್ವಾ ಅದು. ಸೊ ಆಗಿರೋ ಟ್ಯಾನ್ ಕೂಡ ರಿಮೂವ್ ಆಗುತ್ತೆ. ನಾವು ನಾರ್ಮಲ್ ಈ ಥರ ಪೌಡರ್ ವ್ಯಾಕ್ಸ್ ಎಲ್ಲ ಯೂಸ್ ಮಾಡಿದ್ವಿ ಅಂತಂದರೆ ಟ್ಯಾನ್ ಏನು ಹಾಂ ಟ್ಯಾನ್ ಏನು ರಿಮೂವ್ ಆಗಲ್ಲ, ಬಟ್ ಎಂತ ಹೇರ್ಸ್ ಅಂತೂ ರಿಮೂವ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟು.
ಇಂದ ಇಂದ
ಸೊ ನಾನು ಟ್ರೈ ಮಾಡ್ತೀನಲ್ವ, ಆವಾಗ ಖಂಡಿತ ತೋರಿಸ್ತೀನಿ.
ಖುಷಿಯಾಗಿದೆ ವಿಡಿಯೋ ನಂದ್ರಲ್ಲಿ.
ನಮ್ಮ ಮಮ್ಮಿ ವೀಡಿಯೋ ಆನ್ ಮಾಡಿದ್ರು. ಇವಾಗ ಬೇಗ ಬೇಗ ಇದೆಲ್ಲ ಮುಗಿಸ್ಬಿಟ್ಟು.
ಆ್ಯಂಡ್ ಎಲ್ಲ ಕೆಲಸಗಳು ಮುಗೀತು. ಈಗ ಮುದ್ದೆ ಕಿಟ್ಟಿದ್ದೆ ನಾನು.
ನಾನು ಲಾಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಾನು ಸುನಿಲ್ ಜೊತೆ ಹೋಗ್ತಿಲ್ಲ ಅಂತ ಹೇಳಿದಾಗ ತುಂಬ ಜನ ಕಾಮೆಂಟ್ ಮಾಡಿದ್ದು, ಎಸ್ ನಾವು ಗೆಸ್ ಮಾಡಿರೋದು ಕರೆಕ್ಟ್, ನೀವು ಪ್ರೆಗ್ನೆಂಟ್ ಇದ್ದೀರಾ ಹಾಗಾಗಿ ಹೋಗ್ತಿಲ್ಲ, ಬಟ್ ಏನಕ್ಕೆ ಹೇಳ್ತಿಲ್ಲ ಅಂತೆಲ್ಲ ಸಿಕ್ಕಾಪಟ್ಟೆ ಕಾಮೆಂಟ್ಗಳು ಬಂದಿತ್ತು. ಆ ಕಾಮೆಂಟ್ಗೆ ನಾನು ಆನ್ಸರ್ ಮಾಡ್ತೀನಿ ಇವಾಗ. ಹೌದು, ನಾನು ಹೋಗ್ತಿಲ್ಲ ಅನ್ನೋದು ನಿಜ, ಬಟ್ ರೀಸನ್ಸ್ ಇದೆ ಅಂತಲೂ ಹೇಳಿದೆ, ಸಮ್ ರೀಸನ್ಸ್ ಇದೆ ಅಂತ ಹೇಳಿದೆ. ಹೌದು, ಅದನ್ನು ನಾನು ಆದಷ್ಟು ಬೇಗ ನಿಮ್ಮೆಲ್ಲರ ಜೊತೆನೂ ಶೇರ್ ಮಾಡ್ಕೋತೀನಿ. ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು ಅಂತ ಹೇಳ್ತಾರಲ್ವ, ಹಾಗೇನೇ. ಸೊ ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್ ಅಂತ ಹೇಳ್ತೀನಿ. ಇವತ್ತಂತೂ ನಮ್ಮ ಮನೆ ಮುದ್ದೆ ಸಾಂಬಾರ್ನಂತೂ ಮಮ್ಮಿ ಆಲ್ರೆಡಿ ಮಾಡಿದ ರೀಸನಿಂದ ಸಾಂಬಾರು ಏನು ಮಾಡೋ ನೆಸೆಸಿಟಿ ಇಲ್ಲ, ಮುದ್ದೆ ಒಂದು ಮಾಡಬೇಕು ಇವಾಗ. ಮಮ್ಮಿ ಬಂದು ತೊಗರಿ ಕಾಳು ಮತ್ತು ಸೊಪ್ಪನ್ನ ಹಾಕಿ ಸಾಂಬಾರು ಮಾಡಿದ್ರು ಸಖತ್ತಾಗಿ, ಮತ್ತು ರೈಸ್ ಕೂಡ ಸ್ವಲ್ಪನೇ ಮಾಡಿದ್ದೀವಿ. ಇನ್ನು ಮುದ್ದೆನ ಎಲ್ರಿಗೂ ಮಾಡಿ ತಿಂತಾ ಇದ್ದರೆ ಆಹಾ ಏನು ಚೆನ್ನಾಗಿರುತ್ತೆ ಅಲ್ವಾ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Thank you so much. Bye bye, take care.